ಡೆಂಗ್ಯೂ ಜ್ವರ ಒಂದು ಮಾರಕ ಕಾಯಿಲೆ. ಈ ಮಹಾಮಾರಿ ಡೆಂಗ್ಯೂ ಬಾರದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಎಂದು ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಜಾಗೃತಿ ಮೂಡಿಸಿದರು. ಇಂದು ಮಂಡ್ಯ ನಗರದ ಸಂಜಯ್ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಹಸಿರು ಬಾವುಟ ಪ್ರದರ್ಶಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಡೆಂಗ್ಯೂ ಎಂಬ ಮಾರಕ ರೋಗವನ್ನು ಹೋಗಲಾಡಿಸುವ ಮೊದಲು ಔಷಧಿ ಎಂದರೆ ಅದು ಅರಿವು. ಸಾರ್ವಜನಿಕರು ಡೆಂಗ್ಯೂ ಜ್ವರ ತಡೆಗಟ್ಟುವ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು ಎಂದರು. ವಿದ್ಯಾರ್ಥಿನಿಯರು ಕೀಟ ಚಿಕ್ಕದು, ಕಾಟ ದೊಡ್ಡದು, ವಿದ್ಯೆ ಕದಿಯಲಾಗದ ಸಂಪತ್ತು, ಆರೋಗ್ಯ ಕೊಳ್ಳಲಾಗದ ಸಂಪತ್ತು, ಸ್ವಯಂ ರಕ್ಷಣಾ ವಿಧಾನವನ್ನು ಬಳಸಿ ಸೊಳ್ಳೆಗಳನ್ನು ನಿಯಂತ್ರಿಸಿ ಎಂಬ ಜಾಗೃತಿ ಫಲಕವನ್ನು ಜಾಥಾದಲ್ಲಿ ಪ್ರದರ್ಶನ ಮಾಡಿದರು.
ಚಿಕ್ಕದು, ಅಪಾಯ ದೊಡ್ಡದು.
ರಾಷ್ಟ್ರೀಯ ಡೆಂಗ್ಯೂ ದಿನ ಆಗಿದೆ. ಆದ್ದರಿಂದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾಡಳಿತದ ವತಿಯಿಂದ ಇವತ್ತು ಜಾಥಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸಾರ್ವಜನಿಕರಲ್ಲಿ ಅರಿವನ್ನು ಮೂಡಿಸುವಂಥ ಉದ್ದೇಶದಿಂದ ಇವತ್ತು ರಾಷ್ಟ್ರೀಯ ಡೆಂಗ್ಯೂ ದಿನ ಆಗಿರೋದ್ರಿಂದ ಹೆಚ್ಚು ಜನರು ಇದರ ಬಗ್ಗೆ ಜಾಗೃತರಾಗಬೇಕು, ತಿಳುವಳಿಕೆಯನ್ನು ಹೊಂದಬೇಕು ಅನ್ನುವಂಥ ಉದ್ದೇಶದಿಂದ ಒಂದು ಜಾಥಾವನ್ನು ಈಗ ಚಾಲನೆಯನ್ನು ಕೊಟ್ಟಿದ್ದೇವೆ. ಈಗಾಗಲೇ ಡೆಂಗ್ಯೂ ಅನ್ನುವಂಥದ್ದು ಒಂದು ಮಾರಕವಾದಂಥ ಕಾಯಿಲೆ. ಹಾಗಾಗಿ ಅದರಲ್ಲಿ ಬಹಳ ಮುಖ್ಯವಾಗಿ ನಾವು ಡೆಂಗ್ಯೂನ ಹೋಗಲಾಡಿಸ್ಬೇಕಂತ ಹೇಳಿದ್ರೆ ಅದಕ್ಕೆ ದೊಡ್ಡ ಮದ್ದು ಅಂತ ಹೇಳಿದ್ರೆ ಅದಕ್ಕೆ ಅರಿವು, ಅದನ್ನು ನಾವು ಅವೇರ್ನೆಸ್ ಅಂತ ಕರಿತೀವಿ. ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥದ್ದು, ನೈರ್ಮಲ್ಯವನ್ನು ಕಾಪಾಡುವಂಥದ್ದು, ಮತ್ತು ಸೊಳ್ಳೆಗಳು ಉತ್ಪತ್ತಿ ಆಗದೇ ಇರೋಂಥದ್ದು ನಾವು ನೋಡ್ಕೊಳ್ಳೋ ಅಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಆ ನಿಟ್ಟಿನಲ್ಲಿ ಡೆಂಗ್ಯೂ ಬಂದಾದ ನಂತರ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಕಡಿಮೆ ಮಾಡೋದಕ್ಕಿಂತ ಡೆಂಗ್ಯೂ ಬರೋದಕ್ಕಿಂತ ಮುಂಚೆನೇ ನಾವೆಲ್ಲರೂ ಕೂಡ ಜಾಗೃತರಾದರೆ ಖಂಡಿತವಾಗ್ಲೂ ಕೂಡ ಡೆಂಗ್ಯೂನ ಹೋಗಲಾಡಿಸ್ಬೋದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸಹಜವಾಗಿ ಈಗ ಮುಂಗಾರು ಮಳೆಗಾಲದ ಸಂದರ್ಭದಲ್ಲಿ ಎಲ್ಲಿ ಚರಂಡಿಗಳಿದೆ, ಕಾಲುವೆಗಳಿದೆ, ಎಲ್ಲಿ ಕಟ್ಟಡಗಳು ಕಟ್ತಾ ಇರ್ತಕ್ಕಂಥ ಅರ್ಧಕ್ಕೆ ನಿಂತಿರ್ತಕ್ಕಂಥ ಕಟ್ಟಡಗಳಿದೆ, ಅಲ್ಲಿ ಹೆಚ್ಚು ನೀರು ನಿಂತು ಸ್ಟಾಗ್ನೆಂಟ್ ವಾಟರ್, ಒಂದೇ ಕಡೆ ನೀರು ನಿಂತಂಥ ಸಂದರ್ಭದಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. ಅದರಿಂದ ಡೆಂಗು ಬರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ತಮ್ಮ ತಮ್ಮ ಮನೆಯ ಮುಂಭಾಗದಲ್ಲಿರ್ತಕ್ಕಂಥ ಚರಂಡಿಯನ್ನು ಸ್ವಚ್ಛಗೊಳಿಸ್ಕೊಳ್ಬೇಕು. ತಾವೇ ಸ್ವಯಂ ಪ್ರೇರಿತವಾಗಿ ತಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಸ್ವಚ್ಛವಾಗಿ ಇಟ್ಕೊಂಡ್ರೆ, ನೈರ್ಮಲ್ಯದಿಂದ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಡೆಂಗ್ಯೂ ಬರೋದಿಲ್ಲ. ಅದರಿಂದ ನಮ್ಮ ಜಿಲ್ಲಾಡಳಿತಕ್ಕೆ, ಆರೋಗ್ಯ ಇಲಾಖೆಗೆ ಎಲ್ಲರೂ ಸಹಕರಿಸಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊತೀನಿ.
ನಡೆಸ್ತಾ ಬಂದಿದ್ದೀವಿ. ಆ ಅಂಗವಾಗಿ ಇವತ್ತು ಕೂಡ ನಾವು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ಜನಗಳಲ್ಲಿ ಡೆಂಗಿ ಹರಡದಂತೆ ಸೊಳ್ಳೆಗಳ ಉತ್ಪಾದನೆಯನ್ನು ನಿಯಂತ್ರಣ ಮಾಡೋದಕ್ಕೆ, ಅವೇರ್ನೆಸ್ನ ಕ್ರಿಯೇಟ್ ಮಾಡಲಿಕ್ಕೆ ಇವತ್ತು ನಾವು ಇದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಪರಿಶೀಲಿಸಿ, ನಿಮ್ಮ ಸುತ್ತಮುತ್ತ ಇರೋ, ಅಂದರೆ ಘೋಷವಾಕ್ಯ ಪರಿಶೀಲಿಸಿ, ಸ್ವಚ್ಛಗೊಳಿಸಿ, ಮುಚ್ಚಿಡಿ ಅಂತ. ಪರಿಶೀಲಿಸಿ ಅಂತಂದರೆ ನಿಮ್ಮ ಸುತ್ತಮುತ್ತ ಇರೋ ಕಂಟೈನರ್ಸ್ಗಳು, ಅದು ತೆಂಗಿನ ಚಿಪ್ಪಿರ್ಬೋದು ಅಥವಾ ಇದು ಟ್ಯಾಂಕ್ ಇರ್ಬೋದು, ತೊಟ್ಟಿಗಳಿರ್ಬೋದು, ಅಥವಾ ನೀವು ಡ್ರಮ್ಮಲ್ಲಿ ನೀರು ತುಂಬ್ಕೊಂಡಿದ್ರೆ ಡ್ರಮ್ಮಲ್ಲಿ ಇರ್ಬೋದು, ಅದನ್ನು ಪರಿಶೀಲಿಸಿ. ಅದರಲ್ಲಿ ನಿಮಗೆ ಸೊಳ್ಳೆ ಉತ್ಪತ್ತಿಗಳು ಬರುವಂಥದ್ದು ಏನೋ ಮರಿಗಳಿತ್ತು ಅಂತಂದರೆ ಅದನ್ನು ಕ್ಲೀನ್ ಮಾಡಿ ಸ್ವಚ್ಛಗೊಳಿಸಿ ಡ್ರೈ ಮಾಡಿ ಒಂದಿನ ಅದನ್ನು ಮತ್ತೆ ನೀರು ತುಂಬ್ಕೊಳ್ಳಿ. ಅದಾದ ಮೇಲೆ ಅದನ್ನು ಮುಚ್ಚಿಡಿ. ಯಾಕೆಂದ್ರೆ ಸೊಳ್ಳೆ ಹೋಗಿ ಮತ್ತೆ ಅದನ್ನೇ ಬ್ರೀಡ್ ಮಾಡಬಾರ್ದು. ಈ ಘೋಷವಾಕ್ಯದೊಂದಿಗೆ ಈ ಸಲ ಹೋಗ್ತಾ ಇದ್ದೀವಿ. ಇದರಲ್ಲಿ ಮೂರು ಇರ್ತದೆ: ಡೆಂಗ್ಯೂ ಸಾಮಾನ್ಯ, ಡೆಂಗ್ಯೂ ಹೆಮರೇಜಿಕ್ಕು ಮತ್ತು ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅಂತ. ಡೆಂಗ್ಯೂ ಶಾಕ್ ಸಿಂಡ್ರೋಮು ಮತ್ತು ಡೆಂಗ್ಯೂ ಹೆಮರೇಜಿಕ್ ಸಿಂಡ್ರೋಮು ಸೀರಿಯಸ್ ಆಗಿರ್ತದೆ. ಡೆಂಗ್ಯೂ ಸಾಮಾನ್ಯ ಅಂತ ಸೀರಿಯಸ್ ಇರುತ್ತೆ. ಆದರೆ ಡೆಂಗ್ಯೂ ಹೆಮರೇಜಿಕ್, ಸಾಮಾನ್ಯ ಡೆಂಗ್ಯೂ ಬಂದವ್ರಿಗೇ ಹೆಮರೇಜಿಕ್ ಬರೋದು. ಹೆಮರೇಜಿಕ್ ಬಂದಾದಮೇಲೆ ಶಾಕ್ ಸಿಂಡ್ರೋಮ್ ಬರೋದು. ಅದನ್ನು ತಡೆಗಟ್ಟೋದು ಮೊದಲೇ ತಡೆಗಟ್ಟಬೇಕಾಗ್ತದೆ. ಇದಕ್ಕೆಲ್ಲರ ಸಹಕಾರ ಅಗತ್ಯ. ಆಮೇಲೆ ನಾನು ಮೊದಲೇ ಹೇಳ್ತಾ ಇದ್ದೀನಿ, ಪರಿಶೀಲಿಸಿ, ಸ್ವಚ್ಛಗೊಳಿಸಿ, ಮುಚ್ಚಿಡಿ, ಇದು ಘೋಷವಾಕ್ಯ.
ಪಾಸಾಗಿ ಕೂಗಿ, ಘೋಷಣೆ ಕೂಗಿ. ಕೀಟ ಚಿಕ್ಕದು, ಅಪಾಯ ದೊಡ್ಡದು. ಕೀಟ ಚಿಕ್ಕದು, ಕಂಟಕ ದೊಡ್ಡದು. ನಿಂತ ನೀರು ಸೊಳ್ಳೆಗಳ ತವರೂರು. ನಿಂತ ನೀರು ಸೊಳ್ಳೆಗಳ ತವರೂರು.
ರಾಜು, ರಾಜು.
ಘೋಷಣೆ.
ಕಾಟ ದೊಡ್ಡದು.
ರಕ್ತ ಪರೀಕ್ಷೆ ಮಾಡಿಸಿಕೊಳ್ಳಿ. ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ನೋಡಿಕೊಳ್ಳಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.